ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನಿನ್ನೆ ಇವತ್ತು ಮಾರ್ಕೆಟ್ ಕ್ಲೋಸ್ ಇತ್ತು. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದಿದ್ದಾವೆ. ಈ ಎಲ್ಲ ಸ್ಟಾಕ್ಗಳನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ ನೋಡೋಣ. ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದಾವೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಒಪೆಕ್ ಕಂಟ್ರೀಸ್ ಇಂದ ಒಂದು ಸುದ್ದಿ ಬಂದಿದೆ, ಅದನ್ನು ನೋಡ್ಕೊಂಡು ಮುಂದುವರೋಣ. ನೋಡಬಹುದು, OPEC plus will boost supply even faster with larger August hike. OPEC countries crude ಸಪ್ಲೈನ ಬೂಸ್ಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಜೊತೆಗೆ ಆಗಸ್ಟ್ ಅಲ್ಲಿ ಇದನ್ನ ಇನ್ನೂ ಜಾಸ್ತಿ ಮಾಡಬಹುದು ಅನ್ನೋ ಬಗ್ಗೆ ಅಪ್ಡೇಟ್ಗಳು ಬರ್ತಿದೆ. ಈಗಾಗಲೇ ಜೂನ್ ಅಲ್ಲೇ ಡಿಸಿಷನ್ ಅನ್ನ ತಗೊಂಡಿದ್ದು. ಹಾಗಾಗಿ ಕ್ರೂಡ್ ನ ನಾಳೆ ಅಬ್ಸರ್ವ್ ಮಾಡಬಹುದಾಗಿರುತ್ತೆ, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಜೊತೆಗೆ ಕ್ರೂಡ್ ರಿಲೇಟೆಡ್ ಸ್ಟಾಕ್ ಗಳು ಸುದ್ದಿಯಲ್ಲಿರುತ್ತವೆ. ಬಹುಶಃ ಒಳ್ಳೆ ರಿಯಾಕ್ಷನ್ ಕೂಡ ಆ ಸ್ಟಾಕ್ ಗಳಲ್ಲಿ ಬರ್ಬೋದು, ಅಬ್ಸರ್ವ್ ಮಾಡಬಹುದು. ನಾನು ಈ ಹಿಂದೆ ಸಾಕಷ್ಟು ಸಲ ಇದ್ರ ಬಗ್ಗೆ ಸಪರೇಟ್ ವಿಡಿಯೋಗಳಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಕ್ರೂಡ್ ಅನ್ನ ರಾ ಮೆಟೀರಿಯಲ್ ಆಗಿ ಬಳಸುವಂತ ಕಂಪನೀಸ್ ನಾಳೆ ಅಬ್ಸರ್ವ್ ಮಾಡಬಹುದು. ಜೊತೆಗೆ OMC companies, oil marketing companies ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಅಂತ. ನೆಕ್ಸ್ಟ್ ಮಸ್ಗಾಂವ್ ಡಾಕ್, ಇಂಡಿಯನ್ ಹೋಟೆಲ್ಸ್ ಹಾಗೂ ಸೋಲಾರ್ ಇಂಡಸ್ಟ್ರೀಸ್ ಈ ಸ್ಟಾಕ್ ಗಳು ಫೋಕಸ್ ಅಲ್ಲಿರ್ತವೆ. ಇವುಗಳ ಜೊತೆ ಇನ್ನು ಹಲವು ಸ್ಟಾಕ್ ಗಳು ಫೋಕಸ್ ಅಲ್ಲಿರ್ತವೆ. ಕಾರಣ ಆಂಫಿ ಮಾರ್ಕೆಟ್ ಕ್ಯಾಪ್ ಕ್ಯಾಟಗರೈಸೇಷನ್ ಅಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಲಾಸ್ಟ್ ವೀಕ್ ಅನ್ಸುತ್ತೆ, ಮೇ ಬಿ ಲಾಸ್ಟ್ ವೀಕ್ ಅಥವಾ ಬಿಫೋರ್ ಲಾಸ್ಟ್ ವೀಕ್ ಒಂದು ವಿಡಿಯೋನ ಕವರ್ ಮಾಡಿದ್ದೆ ಈ ಬಗ್ಗೆ. ಬಹುಶಃ ಈ ಮೂರು ಷೇರುಗಳು ಲಾರ್ಜ್ ಕ್ಯಾಪ್ ಅಂತ ಕ್ಯಾಟಗರೈಸೇಷನ್ ಪಡ್ಕೊಳ್ಬಹುದು ಅನ್ನುವಂತ ಸುದ್ದಿ ಇದೆ Association of Mutual Funds in India ಅಥವಾ ಆಂಫಿ ಇಂದ. ಹಾಗಾಗಿ ಈ ಷೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಅಂತ. ಇವುಗಳ ಜೊತೆ Hero MotoCorp, Polycab and Swiggy could be demoted to mid cap ಅಂತ ಹೇಳ್ತಾ ಇದ್ದಾರೆ. ಲಾರ್ಜ್ ಕ್ಯಾಪ್ ಇಂದ ಇವುಗಳನ್ನ ಮಿಡ್ ಕ್ಯಾಪ್ ಅಂತ ಕೆಟಗರೈಸ್ ಮಾಡಬಹುದು ಅಂತ. ಹಾಗಾಗಿ ಈ ಷೇರುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು. ಹೀರೋ ಮೋಟೋಕಾರ್ಪ್, ಪಾಲಿಕ್ಯಾಬ್ ಹಾಗೂ ಸ್ವಿಗ್ಗಿಯಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯೂಶಲಿ ಇದೇನು ರಿಯಾಕ್ಷನ್ ಬರುವಂತ ಚಾನ್ಸಸ್ ಕಡಿಮೆ, ಬಟ್ ಇಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಲಾರ್ಜ್ ಕ್ಯಾಪ್ ಕೆಟಗರೈಸೇಷನ್ ಪಡ್ಕೊಳ್ಳುವಂತ ಕಂಪನೀಸ್ಗೆ ಇನ್ಫ್ಲೋ ಬರುತ್ತೆ ಪ್ಯಾಸಿವ್ ಫಂಡ್ಸ್ ಇಂದ. ಹಾಗೆ ಮಿಡ್ ಕ್ಯಾಪ್ ಕೆಟಗರೈಸೇಷನ್ ಪಡ್ಕೊಳ್ಳುವಂತ ಕಂಪನೀಸ್ಗೂ ಕೂಡ ಇನ್ಫ್ಲೋ ಬರುತ್ತೆ. ಬಟ್ ಲಾರ್ಜ್ ಕ್ಯಾಪ್ ಕೆಟಗರಿಲಿ ಇದ್ದಂತ ಇನ್ವೆಸ್ಟ್ಮೆಂಟ್ ಏನಿರುತ್ತೆ ಅದು ಮಿಡ್ ಕ್ಯಾಪ್ ಗೆ ಶಿಫ್ಟ್ ಆಗುತ್ತೆ. ಹಾಗಾಗಿ ಕೆಲವು ಸಲ ಔಟ್ ಫ್ಲೋ ಇನ್ಫ್ಲೋ ಎರಡು ಆಗುವಂತ ಚಾನ್ಸಸ್ ಇರುತ್ತೆ ಈ ಮಿಡ್ ಕ್ಯಾಪ್ ಗೆ ಡಿಮೋಟ್ ಆಗುವಂತ ಕಂಪನೀಸ್ಗೆ. ಹಾಗಾಗಿ ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಈ ಸ್ಟಾಕ್ ಗಳಲ್ಲಿ ನಾಳೆ ನೋಡ್ಲಿಕ್ಕೆ ಸಿಗುತ್ತಾ ಅಂತ. ನಂತರ BEML limited focus ಅಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ಇಲ್ಲಿ ಮೆನ್ಷನ್ ಆಗಿಲ್ಲ ಸುದ್ದಿ. ಎಸ್, ನೋಡಬಹುದು ಇಲ್ಲಿ BEML secure $6.23 million export orders from Russia, Uzbekistan. Russia ಹಾಗೂ ಉಜ್ಬೇಕಿಸ್ತಾನದಿಂದ $6.23 ಮಿಲಿಯನ್ ಎಕ್ಸ್ಪೋರ್ಟ್ ಆರ್ಡರ್ಸ್ ಅನ್ನು ಪಡ್ಕೊಂಡಿದೆ. ಈ ಕಾರಣದಿಂದ BEML limited ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ಸುದ್ದಿಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ನಂತರ ಅದಾನಿ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಅದಾನಿ ಎಂಟರ್ಪ್ರೈಸಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ. 1,000 ಕೋಟಿ NCDs issue ಮಾಡೋದಕ್ಕೆ ಕಂಪನಿ ಅಪ್ರೂವಲ್ ಅನ್ನು ಕೊಟ್ಟಿದೆ. NCDs launch ಮಾಡ್ತಾ ಇದೆ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಓವರ್ ಆಲ್ ಅದಾನಿ ಗ್ರೂಪ್ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕೆ ಅಂತಂದ್ರೆ ಗೆಳೆಯರು ನೋಡಬಹುದು, ಬಿಗ್ ನ್ಯೂಸ್ ಅಂತ ಹೇಳ್ಬೋದು. Adani to rival Reliance with PVC plant by 2028. Company PVC business ಗೆ ಇಳಿತಾ ಇದೆ. ಈ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, Conglomerate will build 1 million ton a year PVC plant at Mundra in Gujarat. 1 million ton per year capacity ಇರುವಂತಹ PVC plant ಅನ್ನ ಬಿಲ್ಡ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ 2028ರಷ್ಟರಲ್ಲಿ. ಈ ಮೂಲಕ ಪೆಟ್ರೋಕೆಮಿಕಲ್ ಸೆಕ್ಟರ್ ಗೆ ಕಂಪನಿ ಇಳಿತಾ ಇದೆ. ಜೊತೆಗೆ ಈಗಾಗಲೇ ಪೆಟ್ರೋಕೆಮಿಕಲ್ ಅಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ದೊಡ್ಡ ಮಟ್ಟದ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಈ ಬಿಸ್ನೆಸ್ ಗೆ ಅದಾನಿ ಗ್ರೂಪ್ ಕೂಡ ಇಳಿತಾ ಇದೆ. PVC or polyvinyl chloride is a synthetic plastic polymer that is widely used to make an array of products from pipes and fittings to window and door frames, cable insulation, vinyl flooring, wall coverings, credit cards and toys. ಈ ಎಲ್ಲ ಪ್ರಾಡಕ್ಟ್ಸ್ ಅನ್ನ ಮಾಡ್ಲಿಕ್ಕೆ PVC ಅನ್ನ ಬಳಸ್ತಾರೆ, ಪಾಲಿವಿನೈಲ್ ಕ್ಲೋರೈಡ್. ಈ ಸೆಗ್ಮೆಂಟ್ ಗೆ ಕಂಪನಿ ಇಳಿಯೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಹಾಗೆ ಇಂಡಿಯಾಸ್ ಆನ್ಯುವಲ್ PVC demand ನೋಡಬಹುದು, 4 ಮಿಲಿಯನ್ ಟನ್ಸ್ ಇದೆ. Company 1 million ton per year capacity ಇರುವಂತಹ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಕಾರಣದಿಂದ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಅಂದ್ರೆ ಅದಾನಿ ಎಂಟರ್ಪ್ರೈಸಸ್ ಒಂದು ಹೋಲ್ಡಿಂಗ್ ಕಂಪನಿ, ಅದಾನಿ ಗ್ರೂಪ್ ನ ಹೋಲ್ಡಿಂಗ್ ಕಂಪನಿ ಎಂಟರ್ಪ್ರೈಸಸ್ ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಓವರ್ ಆಲ್ ಅದಾನಿ ಗ್ರೂಪ್ ಅನ್ನು ಕೂಡ ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನಾಳೆ ಅಂತ. ಬಿಗ್ ಅನೌನ್ಸ್ಮೆಂಟ್ ಜೊತೆಗೆ ಬಿಗ್ ರೈವಲ್ರಿ ಅಂತಾನೆ ಹೇಳ್ಬೋದು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಇದು. ಹಾಗಾಗಿ ಇವನ್ ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ. ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಇದೇನು ಪಾಸಿಟಿವ್ ಸುದ್ದಿ ಅಲ್ಲ, ಸ್ವಲ್ಪ ನೆಗೆಟಿವ್ ಅಂತಾನೆ ಹೇಳ್ಬೋದು. ಹಾಗಂತ ಪಾನಿಕ್ ಆಗುವಂತ ಅವಶ್ಯಕತೆ ಏನಿಲ್ಲ. ಮಾರ್ಕೆಟ್ ದೊಡ್ಡದಿದ್ದಷ್ಟು ಬಿಗ್ ಪ್ಲೇಯರ್ಸ್ ಎಂಟ್ರಿ ಆದ್ರೆ ಅದೇನು ಸಮಸ್ಯೆ ಆಗೋದಿಲ್ಲ. ಮಾರ್ಕೆಟ್ ಚಿಕ್ಕದಿದ್ದು ಈ ಸೆಕ್ಟರ್ಗೆ ಇಳಿಯುವಂತ ಕಂಪನಿಗಳ ಸಂಖ್ಯೆ ಜಾಸ್ತಿ ಆದ್ರೆ ಅದು ಬ್ಯಾಡ್ ನ್ಯೂಸ್ ಆಗುತ್ತೆ. ಯಾಕಂದ್ರೆ ಎಲ್ರಿಗೂ ಕೂಡ ಬಿಸ್ನೆಸ್ಗೆ ತೊಂದರೆ ಆಗುತ್ತೆ, ಜೊತೆಗೆ ಮಾರ್ಜಿನ್ಸ್ ಕಡಿಮೆ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಅವಕಾಶಗಳಿದ್ದಾಗ ಬಿಗ್ ಪ್ಲೇಯರ್ಸ್ ಬರೋದು ನೆಗೆಟಿವ್ ಏನಾಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಹೇಗಿರುತ್ತೆ ರೈವಲ್ರಿ ಈ ಎರಡು ಕಂಪನಿಗಳ ಜೊತೆ ನೋಡ್ಬೇಕಾಗುತ್ತೆ. ನಾಳೆ ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನು ಅಬ್ಸರ್ವ್ ಮಾಡಬಹುದು. ಅದಾನಿ ಗ್ರೂಪ್ ಅಂತೂ ಪಾಸಿಟಿವ್ ಸುದ್ದಿ, ರಿಲಯನ್ಸ್ ಇಂಡಸ್ಟ್ರೀಸ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಪಾಸಿಟಿವ್ ಸುದ್ದಿ ಇದೆ. ಆಕ್ಚುಲಿ ಸ್ಪಿನ್ ಆಫ್ ಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿತ್ತು ರಿಪೋರ್ಟ್ಸ್ ಮೂಲಕ. ಅದು ಕೂಡ ಕಂಪನಿಯಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿರುವಂತದ್ದಲ್ಲ, ರಿಪೋರ್ಟ್ಸ್ ಮೂಲಕ ಬಂದಂತ ಸುದ್ದಿ. ನೋಡೋಣ, ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಎರಡು ಸುದ್ದಿ ಇದೆ ರಿಲಯನ್ಸ್ ಇಂಡಸ್ಟ್ರೀಸ್ಗೆ. ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನಾಳೆ ಅಬ್ಸರ್ವ್ ಮಾಡಬಹುದು ಈ ಎರಡು ಗ್ರೂಪ್ ಅನ್ನ. ನಂತರ ಟಾಟಾ ಪವರ್ ಸುದ್ದಿ ಇರುತ್ತೆ. ಕಂಪನಿ AGM ಅಲ್ಲಿ ಕೆಲವೊಂದು ಅಪ್ಡೇಟ್ ಗಳನ್ನ ಕೊಟ್ಟಿದೆ ಕಂಪನಿ. ರೆಕಾರ್ಡ್ ಗ್ರೋತ್ ಕಂಡು ಬಂದಿದೆ ರೂಫ್ ಟಾಪ್ ಸೋಲಾರ್ ಇನ್ಸ್ಟಾಲೇಷನ್ ಅಲ್ಲಿ ನೋಡಬಹುದು, 220 ಮೆಗಾವ್ಯಾಟ್ ತಲುಪಿದೆ. Q1 business updates release ಮಾಡಿದೆ ಅದರಲ್ಲಿ. ಹಾಗೆ ತಮಿಳುನಾಡಲ್ಲಿ 4.3 ಗಿಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪ್ಲಾಂಟ್ ಅನ್ನ ಫುಲ್ಲಿ ಕಮಿಷನ್ ಮಾಡಿದೆ. ಈ ಎಲ್ಲ ಅಪ್ಡೇಟ್ ನ ಕಾರಣಕ್ಕೆ ಟಾಟಾ ಪವರ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನಾಳೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ನಂತರ ಅಲ್ಟ್ರಾಟೆಕ್ ಸಿಮೆಂಟ್ ಸುದ್ದಿಯಲ್ಲಿರುತ್ತೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ರೀತಿಯ ಸುದ್ದಿ ಬಂದಿದೆ. ಅದೇನು ಅಂತಂದ್ರೆ ಕಾರ್ಟಲೈಸೇಷನ್ ಗೆ ಸಂಬಂಧಪಟ್ಟಂತೆ. ನಾನು ಈ ಹಿಂದೆ ಹಲವು ಸಲ ಮೆನ್ಷನ್ ಮಾಡಿದ್ದೀನಿ, ಅಲ್ಟ್ರಾಟೆಕ್ ಸಿಮೆಂಟ್ ಆಗ್ಬೋದು ಅಥವಾ ಸಿಮೆಂಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ಗಳು ಆಗಾಗ ಈ ಕಾರ್ಟಲೈಸೇಷನ್ ಗೆ ಸಂಬಂಧಪಟ್ಟಂತೆ ಫೋಕಸ್ ಅಲ್ಲಿ ಇರ್ತವೆ ಅಂತ. ಸಿಸಿಐ ಅಂದ್ರೆ Competition Commission of India UltraTech Cement ನಲ್ಲಿ ಈ ಕಾರ್ಟಲೈಸೇಷನ್ ಬಗ್ಗೆ ವಿಚಾರಣೆಯನ್ನ ಆರಂಭಿಸಿದೆ. ONGC tenders ಗೆ ಸಂಬಂಧಪಟ್ಟಂತೆ ಈ ವಿಚಾರಣೆಯನ್ನ ಆರಂಭಿಸಿದೆ. ಕಾರ್ಟಲೈಸೇಷನ್ ಅಂದ್ರೆ ನಾಲ್ಕೈದು ಕಂಪನಿಗಳು ಸೇರಿ ಅವ್ರ ಜೊತೆ ಮಾತುಕತೆಗಳನ್ನಾಡಿ ಒಂದೇ ಪ್ರೈಸ್ ಅನ್ನ ಕೋಟ್ ಮಾಡೋದು ಅಥವಾ ಸ್ಲೈಟ್ಲಿ ಡಿಫರೆನ್ಸ್ ಆಗುವಂತ ಪ್ರೈಸ್ ಅನ್ನ ಕೋಟ್ ಮಾಡುವಂತದ್ದು ಟೆಂಡರ್ಸ್ ಅಲ್ಲಿ. ಹಾಗೆ ಪ್ರೈಸ್ ಫಿಕ್ಸೇಷನ್ ಅಲ್ಲೂ ಅಷ್ಟೇ. ಅಲ್ಟ್ರಾಟೆಕ್ ಸಿಮೆಂಟ್ ಫಾರ್ ಎಕ್ಸಾಂಪಲ್ ನಾನು ಉದಾಹರಣೆಗೆ ಹೇಳೋದಾದ್ರೆ ₹350 ಪರ್ ಪ್ಯಾಕೆಟ್ ಪ್ರೈಸ್ ಇದೆ ಅಂದ್ರೆ ಇನ್ನೊಂದು ಕಂಪನಿ 352 ಫಿಕ್ಸ್ ಮಾಡೋದು, ಇನ್ನೊಂದು 349 ಫಿಕ್ಸ್ ಮಾಡೋದು, ಎಲ್ಲರೂ ಅವರವರೇ ಮಾತಾಡ್ಕೊಂಡು ಫಿಕ್ಸ್ ಮಾಡ್ಕೊಂಡ್ ಬಿಡೋದು, ಕಾರ್ಟಲೈಸೇಷನ್ ಮಾಡ್ಕೊಂಡು. ಈ ರೀತಿಯ ಸುದ್ದಿಗಳು ಆಗಾಗ ಬರ್ತಾ ಇರ್ತವೆ. ಇದು according to Competition Commission of ಇಂಡಿಯಾದ ನಾಮ್ಸ್ ತಪ್ಪು. ಹಾಗಾಗಿ ಈ ರೀತಿಯ ಎನ್ಕ್ವೈರೀಸ್ ಕೂಡ ಈ ಕಂಪನಿಗಳ ಮೇಲೆ ಆಗಾಗ ಬರ್ತಾ ಇರುತ್ತೆ. ನೋಡೋಣ ಸ್ಟಾಕ್ ಯಾವ ರೀತಿ ರಿಯಾಕ್ಷನ್ ನಾಳೆ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಸಿಗ್ನೇಚರ್ ಗ್ಲೋಬಲ್ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, ಎರಡು ಲ್ಯಾಂಡ್ ಪಾರ್ಸಲ್ ಅನ್ನು ಗುರುಗ್ರಾಮ್ ಅಲ್ಲಿ ಬೈ ಮಾಡಿದೆ 10 ಎಕರೆ ಹೌಸಿಂಗ್ ಪ್ರಾಜೆಕ್ಟ್ಸ್ ಗಾಗಿ. ಈ ಸುದ್ದಿಯ ಕಾರಣಕ್ಕೆ ಸಿಗ್ನೇಚರ್ ಗ್ಲೋಬಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಇರುತ್ತೆ ಅಂತ. ನಂತರ ಐಡಿಯಾ ಫೋರ್ಜ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Idea Forge expects over 20% EBITDA margin in FY 26 as revenue scales up. Revenue ಇತ್ತೀಚೆಗೆ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇರೋದ್ರಿಂದ ಕಂಪನಿ ಎಬಿಡ್ಡಾ ಮಾರ್ಜಿನ್ 20% ಗಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಈ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಕಂಪನಿ. ನಾಳೆ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ಸುದ್ದಿಯ ಕಾರಣಕ್ಕೆ ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ನಂತರ PNB ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ PNB fraud case ಬಗ್ಗೆ ನಿಮಗೆ ಗೊತ್ತಿರಬಹುದು. ಈ ಕೇಸಲ್ಲಿ ನೀರವ್ ಮೋದಿ ಅವರ ಸಹೋದರ ನೇಹಾಲ್ ಮೋದಿ ಅವರನ್ನ ಅಮೆರಿಕದಲ್ಲಿ ಬಂಧಿಸಲಾಗಿದೆ. ಇಂಡಿಯಾ ಇವರನ್ನ ಎಕ್ಸ್ಟ್ರಾಡಿಕ್ಟ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿತ್ತು. ಆ ಪ್ರಕಾರ ಇವರ ಬಂಧನ ಆಗಿತ್ತು. ಬಹುಶಃ ಸದ್ಯದಲ್ಲೇ ಇಂಡಿಯಾಗೂ ಕೂಡ ಬರ್ಬೋದು. ಹಾಗಾಗಿ PNB stock ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ರಿಯಾಕ್ಷನ್ ಬರುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಅಬ್ಸರ್ವೇಷನ್ ಅಲ್ಲಿ ಇಡಬಹುದು ಈ ಸ್ಟಾಕ್ ಅನ್ನು ಕೂಡ, ಏನಾದ್ರು ರಿಯಾಕ್ಟ್ ಆಗುತ್ತಾ ಸ್ಟಾಕ್ ಅಲ್ಲಿ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಅಂತ. ನಂತರ ಎಟರ್ನಲ್ ಫೋಕಸ್ ಅಲ್ಲಿ ಇರುತ್ತೆ, ಅಂದ್ರೆ ಝೊಮ್ಯಾಟೊ. ಕಾರಣ CEO change ಆಗ್ತಾ ಇದ್ದಾರೆ. ರಾಕೇಶ್ ರಂಜನ್ ಅವರ ಜಾಗಕ್ಕೆ ಆದಿತ್ಯ ಮಂಗಳ ಅವರನ್ನ CEO ಆಗಿ ಆಯ್ಕೆ ಮಾಡ್ಕೊಂಡಿದೆ ಕಂಪನಿ. ಈ ಸುದ್ದಿಯ ಕಾರಣಕ್ಕೆ ಎಟರ್ನಲ್ ಅಥವಾ ಝೊಮ್ಯಾಟೊ ಕೂಡ ಅಬ್ಸರ್ವ್ ಮಾಡಬಹುದು, ಈ CEO ಬದಲಾವಣೆ ವಿಷಯಕ್ಕೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಡಾಬರ್ ಇಂಡಿಯಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ, ನೋಡಬಹುದು. Q1 FY 26 update, performance in line ಇದೆ. FMCG demand recover ಆಗ್ತಾ ಇದೆ ಸ್ಲೋ ಆಗಿ. ಹಾಗಾಗಿ ಡಾಬರ್ ಇಂಡಿಯಾ ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಕೂಡ ಸುದ್ದಿಲಿರುತ್ತೆ. ಇದು ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ನ ಕಾರಣಕ್ಕೆ ಸುದ್ದಿಲಿರುತ್ತೆ, ನೋಡಬಹುದು. ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅಲ್ಲಿ. ಡಬಲ್ ಡಿಜಿಟ್ ಏನಾರ್ ರೆವೆನ್ಯೂ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಕನ್ಸಾಲಿಡೇಟೆಡ್ ಬಿಸ್ನೆಸ್ ಅಲ್ಲಿ. ಹೋಮ್ ಕೇರ್ ಅಲ್ಲಿ ಸ್ಟ್ರಾಂಗ್ ಡಬಲ್ ಡಿಜಿಟ್ ಗ್ರೋತ್ ಇದೆ. ಪರ್ಸನಲ್ ಕೇರ್ ಅಲ್ಲಿ low single digit value growth ನೋಡ್ಲಿಕ್ಕೆ ಸಿಕ್ಕಿದೆ. FY 26 outlook ಏನಿದೆ, mid to high single digit ಅಲ್ಲಿ ಇರಬಹುದು ಅನ್ನುವಂತ ಎಸ್ಟಿಮೇಟ್ ಅನ್ನ ಈಗ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದ್ರಿಂದ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ.
ಹಾಗೆ ಮಾರಿಕೋ ಕೂಡ ಸುದ್ದಿಯಲ್ಲಿರುತ್ತೆ. ಇದರ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಸ್ಟ್ರಾಂಗ್ ಆಗಿ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ಶುಕ್ರವಾರನೇ ಒಳ್ಳೆ ರಿಯಾಕ್ಷನ್ ಬಂದಿದೆ ಸ್ಟಾಕ್ ಅಲ್ಲಿ. ಸ್ಟಿಲ್ ನಾಳೆ ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಅಂತ. ಹಾಗೆ ಈ ಮೂರು FMCG companies business updates ಅನ್ನು ನೋಡಿದ್ರೆ ಬಿಸ್ನೆಸ್ ವೈಸ್ ಗ್ರೋತ್ ಮೊಮೆಂಟಮ್ ಅನ್ನ ಪಡ್ಕೊಳ್ತಿದೆ ಅಂದ್ಕೊಳ್ಬಹುದು ಹೈಲೈಟ್ಸ್ ಪ್ರಕಾರ. ಯಾಕಂದ್ರೆ ಕಂಪನಿಗಳ ಫುಲಿ ರಿಸಲ್ಟ್ ಬಂದಾಗ ನಮಗೆ ಗೊತ್ತಾಗುತ್ತೆ ಪ್ರಾಪರ್ ಆಗಿ ಏನಾಗಿದೆ ಅಂತ. ಬಟ್ ಹೈಲೈಟ್ಸ್ ಅನ್ನ ನೋಡಿದಾಗ, ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ನೋಡಿದಾಗ ಒಂದಷ್ಟು ರಿವೈವಲ್ ನೋಡ್ಲಿಕ್ಕೆ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ, ಇನ್ನು ಫುಲ್ ರಿಸಲ್ಟ್ ಬಂದಾಗ ನಮ್ಗೆ ಇನ್ನು ಕ್ಲಿಯರ್ ಮೆಸೇಜ್ ಸಿಗುತ್ತೆ, ಯಾವ ರೀತಿ ಇದೆ, ರಿವೈವಲ್ ಆಗ್ತಾ ಇದೆಯಾ ಅಥವಾ ಇನ್ನು ಇಲ್ವಾ ಅಂತ ನೋಡೋಣ. ಜೊತೆಗೆ ಎಲ್ಲ ಅಪ್ಡೇಟ್ಸ್ ಗಳು ಸ್ವಲ್ಪ ಪಾಸಿಟಿವ್ ಮೊಮೆಂಟಮ್ ಅನ್ನು ಪಡ್ಕೊಂಡಿರೋದ್ರಿಂದ FMCG sector ನ ಶೇರ್ಗಳನ್ನ ಅಬ್ಸರ್ವ್ ಮಾಡಬಹುದು ನಾಳೆ, ಬೇರೆ ಶೇರ್ಗಳಲ್ಲೂ ಕೂಡ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಕೊಚ್ಚಿನ್ ಶಿಪ್ ಯಾರ್ಡ್ ಸುದ್ದಿಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ನೋಡಬಹುದು ಸುದ್ದಿ. Cochin Shipyard KSOE sign MOU to advance India's global maritime goals. ಕೊರಿಯಾದ ಕಂಪನಿಯ ಜೊತೆ ಕೊಚ್ಚಿನ್ ಶಿಪ್ ಯಾರ್ಡ್ ಒಪ್ಪಂದವನ್ನ ಈ ಸುದ್ದಿಯ ಕಾರಣಕ್ಕೆ ಈ ಕಂಪನಿಯನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಈ MOU ಗೆ ಸಂಬಂಧಪಟ್ಟಂತೆ ಅಂತ. ನಂತರ ಸಫೀರೆ ಫುಡ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿತ್ತು. ಅದೇನಂದ್ರೆ ಕಂಪನಿ ದೇವ್ಯಾನಿ ಇಂಟರ್ನ್ಯಾಷನಲ್ ಜೊತೆ ಮರ್ಜ್ ಆಗ್ಬೋದು ಅನ್ನುವಂತ ಸುದ್ದಿ ಕೇಳಿ ಬಂದಿತ್ತು ಶುಕ್ರವಾರ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿತ್ತು. ಬಟ್ ಆನಂತರ ಕಂಪನಿ ಮಾರ್ಕೆಟ್ ಕ್ಲೋಸ್ ಆದ ಮೇಲೆ ಕ್ಲಾರಿಫಿಕೇಶನ್ ಕೊಟ್ಟಿದೆ, ಇಲ್ಲ ಆ ರೀತಿಯ ಯಾವುದೇ ಮಾತುಕತೆಗಳು ನಡೀತಿಲ್ಲ ಅನ್ನುವಂತ ಅಪ್ಡೇಟ್ ಅನ್ನು ಕೊಟ್ಟಿದೆ. ಹಾಗಾಗಿ ಸಫೀರೆ ಫುಡ್ಸ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇದು ಕೂಡ QSR segment ಅಲ್ಲಿ ಕೆಲಸ ಮಾಡುವಂತದ್ದು, ಕ್ವಿಕ್ ಸರ್ವಿಸ್ ರೆಸ್ಟೋರೆಂಟ್ಸ್. ನಾಳೆ ಸಫೀರೆ ಫುಡ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಈಸಿ ಟ್ರಿಪ್ ಪ್ಲಾನರ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇಲ್ಲಿ ಕಂಪನಿಯ ಕೋ ಫೌಂಡರ್ ಪ್ರಶಾಂತ್ ಪಿತ್ತಿ ಅವರು ಸುಮಾರು 95 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನು ಪ್ಲೆಡ್ಜ್ ಮಾಡಿರುವ ಬಗ್ಗೆ ಅಪ್ಡೇಟ್ ಬಂದಿದೆ. ಈ ಕಾರಣದಿಂದ ಈಸಿ ಟ್ರಿಪ್ ಪ್ಲಾನರ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಸರಿ ಗೆಳೆಯರೆ, ಇಲ್ಲಿವರೆಗೂ ಬಂದಿರುವಂತಹ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೀನಿ. ಇನ್ ಕೇಸ್ ಓವರ್ ನೈಟ್ ಯಾವ್ದಾದ್ರು ಅಪ್ಡೇಟ್ ಬಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.